ರಾಷ್ಟ್ರೀಯ ಪ್ರೊಡಕ್ಟಿವಿಟಿ ಕೌನ್ಸಿಲ್ ಮತ್ತು ಮಂಗಳೂರು ಪ್ರೊಡಕ್ಟಿವಿಟಿ ಕೌನ್ಸಿಲ್ ಮತ್ತು ಎ.ಜೆ. ಇನ್‍ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಮಂಗಳೂರು ವತಿಯಿಂದ ಬೌದ್ಧಿಕ ಆಸ್ತಿಯ ಹಕ್ಕುಗಳ ಕುರಿತಾಗಿ ಫೆಬ್ರವರಿ ಹದಿಮೂರರಂದು ಎ.ಜೆ. ಇನ್‍ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ನ ಸಭಾಂಗಣದಲ್ಲಿ ಒಂದು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ.
ವಿವೇಕಾನಂದ ಕಾನೂನು ಕಾಲೇಜಿನ ಡಾಕ್ಟರ್ ಬಿಕೆ ರವೀಂದ್ರ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ನಂತರ ಸಹ್ಯಾದ್ರಿ ಕಾಲೇಜಿನ ಡಾಕ್ಟರ್ ಅಜಿತಾ ಬಿಎಸ್ ಮತ್ತು ಎಸ್ಡಿಎಂ ಕಾನೂನು ಕಾಲೇಜಿನ ಡಾಕ್ಟರ್ ಚಂದ್ರಲೇಖ ವೀರವರು ಬೌದ್ಧಿಕ ಆಸ್ತಿಯ ಹಕ್ಕುಗಳ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ. ವಿವಿಧ ಮ್ಯಾನೇಜ್ಮೆಂಟ್ ಕಾಲೇಜುಗಳ ವಿದ್ಯಾರ್ಥಿಗಳಿಗಾಗಿ ಬೌದ್ಧಿಕ ಆಸ್ತಿಯ ಹಕ್ಕುಗಳ ಕುರಿತಾಗಿ ಚರ್ಚಾ ಸ್ಪರ್ಧೆ, ಪರಿಕಲ್ಪನಾ ಲೇಖನ, ಬರವಣಿಗೆ ಸ್ಪರ್ಧೆ ಮತ್ತು ಪೋಸ್ಟರ್ ಪ್ರಸ್ತುತಿಗಳ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಆಸಕ್ತ ಸಾರ್ವಜನಿಕರು ಮತ್ತು ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳು ಈ ಕಾರ್ಯಾಗಾರ ಮತ್ತು ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು ಎಂದು ಡಾಕ್ಟರ್ ಜಯಪ್ರಕಾಶ್ ತಿಳಿಸಿದ್ದಾರೆ. ಈ ಕಾರ್ಯಾಗಾರಕ್ಕೆ ಭಾಗವಹಿಸುವವರಿಗೆ ಐನೂರು ರೂಪಾಯಿ ಶುಲ್ಕ ನಿಗದಿಪಡಿಸಲಾಗಿದೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪ್ರೊಡಕ್ಟಿವಿಟಿ ಕೌನ್ಸಿಲ್ನ ಅಧ್ಯಕ್ಷ ಯು ರಾಮ್ ರಾವ್ ಮತ್ತು ಎ.ಜೆ. ಇನ್‍ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಕಾಲೇಜಿನ ನಿರ್ದೇಶಕರಾದ ಡಾಕ್ಟರ್ ಟಿ ಜಯಪ್ರಕಾಶ್ ರಾವ್, ಕಾರ್ಯಕ್ರಮದ ಸಂಯೋಜಕರಾದ professor Mahesh P G, doctor Chetan Kumar, doctor Swapna Shetty ಉಪಸ್ಥಿತರಿದ್ದರು.
ನಾವು ಮತ್ತು ನ್ಯಾಷನಲ್ ಪ್ರೊಡಕ್ಟಿವಿಟಿ ಕೌನ್ಸಿಲ್ ಮತ್ತು ಅದರ Mangalore chapter, Mangalore productivity council ಜೊತೆಯಾಗಿ ಮಾಡ್ತಾ ಇರುವಂಥದ್ದು. ನಾವು mangalore ಪ್ರೊಡಕ್ಟಿವಿಟಿ ಕೌನ್ಸಿಲ್ ಜೊತೆಲಿ ಯಾಕೆ ಮಾಡ್ತಾ ಇದ್ದೇವೆ ಅಂತೇಳಿ ನಮಗೆ ಮತ್ತು ಅವರಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ನಾವು ಎಮ್ ಒ you sign ಮಾಡ್ಕೊಂಡಿದ್ದೇವೆ. ಸೊ ಅವ್ರಿಗೆ ಏನು ಪ್ರೋಗ್ರಾಮ್ ಇದ್ದು ನಮ್ಮ ಮೂಲಕವೇ ಮಾಡಿಸ್ತಾ ಇದ್ದಾರೆ. ಸೊ ನಮಗೂ ಒಂದು ಖುಷಿ ಖುಷಿಯ ವಿಚಾರವೇ. ಸೊ ಇದಕ್ಕೆ ಸ್ವಲ್ಪ ಅದು ಟೆಕ್ನಿಕಲ್ ಸಬ್ಜೆಕ್ಟ್ ಅದು. ಆದ ಕಾರಣ ಅದಕ್ಕೆ ನಾವು ಟೆಕ್ನಿಕಲ್ ಅದೇ ಫೀಲ್ಡಲ್ಲಿ ತುಂಬ ಅಚೀವ್ ಮಾಡಿದವರನ್ನು ನಾವು ಕರೀತಾ ಇದ್ದೇವೆ. ಇನಾಗ್ರೇಷನ್ಗಾಗಿರ್ಬೋದು, ನಂತರ ಎರಡು ಟೆಕ್ನಿಕಲ್ ಸೆಷನ್ಸ್. ಸೊ ಯಾವುದಾದ್ರೂ ಹೆಚ್ಚು ರಿಸರ್ಚ್ ಆಗಲಿಲ್ಲ ಅಂತ ಹೇಳಿದ್ರೆ ಇದೇ ಬೌದ್ಧಿಕ ಆಸ್ತಿ ಹಕ್ಕಿನ ಬಗ್ಗೆ ಇಡೀ ಇಂಡಿಯಾದಲ್ಲಿ ಅತೀ ಕಡಿಮೆ ರಿಸರ್ಚ್ ಆದ ಏರಿಯಾ. ಸೊ ಅದಕ್ಕೆ ನಾವು ಅದನ್ನು ಪ್ರೊಡಕ್ಟಿವಿಟಿ ಕೌನ್ಸಿಲ್ ಜೊತೆಲಿ ಮಾಡ್ತಾ ಇರುವಾಗ ಅದನ್ನು ನಾವು ರಿಸರ್ಚಿಗೆ ಸಹ ಕನೆಕ್ಟ್ ಮಾಡಿದ್ದೇವೆ. ಸೊ ಎಷ್ಟೋ ಮಂದಿಗೆ ಇದರ ಬಗ್ಗೆ ಹೆಚ್ಚು ಅರಿವಿಲ್ಲ. ಸೊ ಅರಿವು ಮಾಡುವಂಥ ಅರಿವು ಕೊಡುವಂಥ ಉದ್ದೇಶದಿಂದ ಇದು ಒನ್ ಡೇ ವರ್ಕ್ಶಾಪ್ ಮಾಡ್ತಾ ಇದ್ದೇವೆ. ಮಧ್ಯಾಹ್ನ ನಂತರ ಕಾಂಪಿಟೇಷನ್ ಮಕ್ಕಳಿಗೆ ಇದೇ ಕಾನ್ಸೆಪ್ಟ್ ಮೇಲೆ, ಅದು ಕಾನ್ಸೆಪ್ಟ್ ಪೇಪರ್ ರೈಟಿಂಗ್ ಆಗಿರ್ಬೋದು, ಪೋಸ್ಟರ್ ಮೇಕಿಂಗ್ ಆ್ಯಂಡ್ ಪ್ರೆಸೆಂಟೇಷನ್ ಆಗಿರ್ಬೋದು, ಡಿಬೇಟ್ ಆಗಿರ್ಬೋದು, ಎಲ್ಲ ಅದರ ಬಗ್ಗೆ. ಸೊ ಈ ಬೌದ್ಧಿಕ ಆಸ್ತಿ ಹಕ್ಕಿನ ಬಗ್ಗೆ ಜಾಸ್ತಿ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಉದ್ದೇಶದಿಂದ ಅವರೇ ಹೇಳಿದ್ದಾರೆ ನಮಗೆ ನ್ಯಾಷನಲ್ ಪ್ರೊಡಕ್ಟಿವಿಟಿ ಕೌನ್ಸಿಲ್ ಇದರ ಬಗ್ಗೆ ನೀವು ಮಾಡಬೇಕು ಅಂತೇಳಿ.